ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ಸರ್ ನಮಸ್ಕಾರ.
ಹೇಳಿ ಸರ್.
ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ, ರೆಡ್ ಕಲರ್.
ಹೌದು ಸರ್, ಹೇಳಿ. ಎರಡ್ ಸಾವಿರದ ಎಂಟನೇ ಮಾಡ್ಲು.
ಓನರ್ ಎಷ್ಟಾಗಿದಾರಣ್ಣ?
ಹಾ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರಾ?
ಹಾ.
ಏಳು ಜನ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಿದೆ ಬೈ?
ಹಾ.
ಗಾಡಿ ರನ್ನಿಂಗ್ ಆಗಿರೋದು?
ರನ್ನಿಂಗಾ ಎರಡು ಲಕ್ಷ ಹೊಡಿದೆ, ಚೆನ್ನಾಗೈತೆ ಗಾಡಿ.
ಎರಡು ಲಕ್ಷ ಹೊಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಅಣ್ಣ?
ಹಾ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸೂಪರ್.
ಟೈರ್ ಎಲ್ಲ ಚೆನ್ನಾಗೈತೆ?
ಸೂಪರ್ ಸೂಪರ್ ಐತೆ.
ಏನು
ಟೈರು ಏಯ್ಟಿ ಪರ್ಸೆಂಟ್ ಇದೆ ಟೈರ್ ನಾಲ್ಕು.
ಮ್ಯಾಗ್ ವೀಲ್ಸ್ ಇದು?
ಇಲ್ಲ, ಮ್ಯಾಗ್ ವೀಲ್ ಇಲ್ಲ.
ಮ್ಯಾಗ್ ವೀಲ್ ಇಲ್ಲ.
ಬರೀ discs.
ಹ್ಮ್ ಹ್ಮ್ ಇದು ಫೀಚರ್ಸ್ ಸರ್ ಗಾಡಿದ ಒಳಗಡೆ?
A C, power steering, four door power window, central locking.
Central locking.
ಹಾ.
ವಿ ಡಿ ಐನ ಯಾವುದು ಗಾಡಿ?
ಹಾ.
ವಿ ಡಿ ಐನ ವಿ ಎಕ್ಸ್ ಏನ್ ಯಾವುದು?
ವಿಡಿ ವಿಡಿ ವಿಡಿ.
Diesel variant.
ಹಾ.
ಟ್ವೆಂಟಿ ಕೊಡ್ತದಲ್ಲ ಮೈಲೇಜ್ ಗಾಡಿ ಇದು?
ಹಾ, ಬರುತ್ತೆ.
ಟ್ವೆಂಟಿ ಬರ್ತದೆ. ಡೆಂಟು ಕ್ರಚಸ್ ಏನಿಲ್ಲ ಬೈ ಗಾಡಿ?
ಏನಿಲ್ಲ, ನೀಟ್ ಐತೆ.
ನೀಟಾಗೈತೆ.
ಹ್ಮ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರಲ್ಲ ಗಾಡಿಗೆ?
ಏನಿಲ್ಲ ಏನಿಲ್ಲ.
ಲೊಕೇಶನ್ ಸರ್ ಗಾಡಿ ಇರೋದು?
ಲೊಕೇಶನ್?
ಹಾಂ.
ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಹತ್ರ ಇರೋದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಆಯ್ತಾ?
ಹಾಂ, ಸ್ವಿಫ್ಟ್ ಗಾಡಿ.
ಸ್ವಿಫ್ಟ್.
ಹಾಂ.
ರೈಟ್ ಬಂದು ಎರಡು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದೀವಿ.
ಎರಡು ಹತ್ತು.
ಹಾ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಬೈ ಗಾಡಿ ಇದು?
ಫೈನಲ್ ಒಂದು ತೊಂಬತ್ತಿಗೆ ಕೊಡ್ತೀವಿ.
ಒಂದು ತೊಂಬತ್ತು.
ಹಾ.
ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾ.
ಈಗ ಎರಡು ಹತ್ತು ಹೇಳ್ತೀರಲ್ಲ, ಒಂದು ತೊಂಬತ್ತು ಫೈನಲ್ ಬೈ ಗಾಡಿ?
ಫೈನಲ್ ಒಂದು ತೊಂಬತ್ತು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ ನಮ್ಮ ಕಡೆಯಿಂದ.
ಹ್ಮ್ ಹ್ಮ್.